Welcome back to my YouTube channel. So ನಾವಿವತ್ತು ನಮ್ಮ ಗುಲ್ಬರ್ಗದಲ್ಲಿ ಹೊಸದಾಗಿ ಸ್ಟಾರ್ಟ್ ಆಗಿರುವಂತಹ ಸಿಲ್ವರ್ ಟ್ರೀ ಅನ್ನೋ ಒಂದು ಸಿಲ್ವರ್ ಶಾಪ್ಗೆ ಬಂದಿದ್ದೀವಿ. ಸೊ ಅಲ್ಲಿರುವಂತಹ ಕಲೆಕ್ಷನ್ಸ್ ಹೆಂಗಿದೆ ಹೆಂಗಿದೆ, ನಾನೇನ್ ತಗೊಂಡೆ ಅನ್ನೋದು ಈ ಒಂದು ದಿನದ ಬ್ಲಾಗ್ ಆಗುತ್ತೆ. ಸೊ ಬನ್ನಿ.
ಸಿಲ್ವರ್ ಟ್ರೀ ಅಂತ ಹೇಳ್ಬಿಟ್ಟು ಒಂದು ಸಿಲ್ವರ್ ಶಾಪ್ ಹತ್ರ ಇದ್ದೀನಿ. ಒಂದು ಚೈನ್ ತಗೋಬೇಕು ಅಂತ ಹೇಳಿ ಬಂದಿದ್ದೀನಿ. ಸೊ ಅದರ ಒಂದು ವ್ಲಾಗ್ ಎಲ್ಲರೂ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದ್ ಹೆಂಗಿದೆ, ಏನೇನು ತಗೊಂಡ್ವಿ, ಯಾವ ಥರ ಇದೆ ಅಂತೇಳಿ ನಿಮಗೆಲ್ಲ ತೋರಿಸ್ಕೊಡ್ತೀನಿ.
ಸೊ ಇವಾಗ ನಾನು ಬಂದಿರುವಂತಹ ಶೋರೂಮ್ ಹೆಸರು ಬಂದುಬಿಟ್ಟು ಸಿಲ್ವರ್ ಟ್ರೀ. ವಾವ್, ಕೇಳೋಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ಲ. ಸೊ ನನಗೂ ಹಂಗೆ ಅನಿಸ್ತು. ಇದನ್ನು ನಾನು ಒಂದು ಇನ್ಸ್ಟಾಗ್ರಾಮಲ್ಲಿ ನೋಡಿದ ತಕ್ಷಣ, ಆಮೇಲೆ ಅದರ ಒಳಗಡೆ ಅವರು ತೋರಿಸಿದ ತಕ್ಷಣ ಏನೆಲ್ಲ ಕಲೆಕ್ಷನ್ಸ್ ಇದೆ ನೋಡಿ ನೋಡಿ ವಾವ್ ಅನಿಸಿದ್ದು. ಈವನ್ ಮತ್ತು ಅದರ ಒಂದು ಹೆಸರು ಸಹ ತುಂಬ ಅಟ್ರಾಕ್ಟಿವ್ ಅನಿಸಿತ್ತು. ಸೊ ಹೋಗಿ ನೋಡ್ಕೊಂಡು ಬರೋಣ ನಡೀರಿ ಅಂತೇಳ್ಬಿಟ್ಟು ನಾನು ನಮ್ಮ ನೇಬರ್ ರೆಡಿ ಆದ್ವಿ. ಬೆಳ್ಳಿ ಬಂಗಾರ ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳ್ರಿ? ಪ್ರತಿಯೊಬ್ಬರಿಗೂ ಸಹ ಬೆಳ್ಳಿ ಬಂಗಾರ ಅಂದರೆ ಹೆಣ್ಮಕ್ಳು ಅಂದಮೇಲೆ ಪ್ರತಿಯೊಬ್ರಿಗೂ ಇಷ್ಟ. ಸೊ ಹೆಣ್ಮಕ್ಳು ಮಾಡೋದು ಆಸ್ತಿ ಏನಪ್ಪ ಅಂತಂದರೆ ಅದೇ ಅವರು ಕೂಡಿಟ್ಟ ಒಂದು ಹಣದಿಂದ ಬೆಳ್ಳಿ ಬಂಗಾರ ತಗೊಳ್ಳೋದು ಅಂತಲೇ ಅನ್ಬೋದು. ಅಂಥದ್ರಲ್ಲಿ ಒಂದು ಹೆಣ್ಮಕ್ಳಿಗೆ ಒಂದು ಡಿಸೈನ್ ಡಿಸೈನ್ ಆಗಿರೋ ಅಂತಹ ಬಂಗಾರ ಅಥವಾ ಬೆಳ್ಳಿ ಅಂದ್ರೇ ತುಂಬ ಇಷ್ಟ. ಹುಡುಕ್ತಾ ಇರ್ತಾರೆ ಯಾವಾಗಲೂ ಸಹ ಒಂದು ನ್ಯೂ ಆಗಿರುವಂತಹ ಒಂದು ಡಿಸೈನ್ಸ್ನ ಮಾಡಿಸ್ಕೋಬೇಕು, ನ್ಯೂ ಆಗಿರುವಂತಹ ಒಂದು ಡಿಸೈನ್ಸ್ನ ಹಾಕ್ಕೋಬೇಕು ಅಂತೇಳಿ. ಬಟ್ ಆ ವಿಷಯಕ್ಕೆ ಬರೋದಾದರೆ ಈ ಒಂದು ಏನಿದೆ ನೋಡಿ ಸಿಲ್ವರ್ ಟ್ರೀ ಅಂತ, ಇಲ್ಲಿ ಬಂದರೆ ನಿಮಗೆ ಬೇಕಾದಂತಹ ಒಂದು ವೆರೈಟಿ ವೆರೈಟಿ ಆಗಿರುವಂತಹ ಕಲೆಕ್ಷನ್ಸ್ನ ನೀವು ನೋಡ್ಬೋದು. ಸೊ ನೀವೇನಾದರೂ ಬೆಳ್ಳಿ ದೀಪ ತೊಗೊಳಕ್ಕೆ ಯೋಚನೆ ಮಾಡ್ತಾ ಇದ್ದೀರಾ ನೋಡಿ, ಪ್ರತಿಯೊಂದು ಸೈಜ್ ಸಹ ಇಲ್ಲಿ ಅವೈಲೇಬಲ್ ಇದೆ. ಚಿಕ್ಕದು ಬೇಕಾ, ದೊಡ್ಡದು ಬೇಕಾ, ಯಾವ ಥರ ಡಿಸೈನ್ಸ್ ಬೇಕು, ಯಾವ ಥರ ಪ್ಯಾಟರ್ನ್ ಬೇಕು, ಪ್ರತಿಯೊಂದು ಸಹ ಒಂದು ಬೆಳ್ಳಿಯ ದೀಪಗಳನ್ನ ಇಲ್ಲಿ ನಮಗೆ ತೋರಿಸಿದ್ರು. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಆಮೇಲೆ ನೀವೇನಾದರೂ ಒಂದು ದೇವರ ಒಂದು ಚಾ ಹನುಮಾನ್ ಚಾಲೀಸ್ ಮತ್ತು ಲಕ್ಷ್ಮಿಯ ಮಂತ್ರದ ಒಂದು ಫ್ರೇಮ್ಸ್ ಏನಾದರೂ ಬೇಕಂದರೆ ಇಲ್ಲಿದೆ. ಮತ್ತು ದೇವರ ಪ್ರತಿಯೊಂದು ವಿಗ್ರಹಗಳು ಇಲ್ಲಿದೆ ನೋಡಿ. ಎಲ್ಲ ದೇವರ ವಿಗ್ರಹಗಳು ಇಲ್ಲೇ ಒಂದೇ ತಲ್ಲಿದೆ. ಸೊ ನೀವು ಗಿಫ್ಟ್ ಕೊಡಬೇಕು ಅಥವಾ ಮನೆಯಲ್ಲಿ ಇಡಬೇಕು ಅಂತಂದರೆ ಒಂದು ಒಳ್ಳೆಯ ಚಾಯ್ಸ್ ಅಂತಲೇ ಹೇಳ್ಬೋದು. ಸೊ ಇವಾಗ ನೆಕ್ಸ್ಟ್ ಅದಾಗಿದ ತಕ್ಷಣ ನಾವು ನೋಡಿರೋದು ಕಾಲು ಚೈನನ್ನು ನೋಡಿದ್ವಿ, ಅಂದರೆ ಆ್ಯಂಕ್ಲೆಟ್ಸ್ ನೋಡಿದ್ವಿ. ಸೊ ನಾನು ಒಂದೊಂದು ಒಂದೊಂದೊಂದು ಹಾಕ್ಕೊಂಡು ನೋಡ್ತಾ ಇದ್ದೆ. ನಿಜವಾಗ್ಲೂ ಎಷ್ಟು ಕ್ಯೂಟ್ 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 ಅನಿಸ್ತಾ ಇತ್ತು ಅಂತಂದರೆ ನಿಜವಾಗ್ಲೂ ಒಳ್ಳೆ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಸೊ ನೋಡಿ, ನನ್ನ ಕಾಲಿಗೆ ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದೆ. ಒಬ್ಬೊಬ್ಬರಿಗೆ ಒಂಥರ ದಪ್ಪ ದಪ್ಪ ಆ ಥರ ಎಲ್ಲ ಇಷ್ಟ ಇರಲ್ಲ ಕಾಲೇಜ್ ಸ್ಟೂಡೆಂಟ್ಸ್ಗೆ, ಮತ್ತು ತುಂಬ ಜನಕ್ಕೆ ತುಂಬ ದಪ್ಪ ಇರೋದು ಇಷ್ಟ ಇರಲ್ಲ. ಸೊ ನೀವೇನಾದರೂ ಈ ಥರ ಸ್ಟೈಲಿಶ್ ಆಗಿ ಆ್ಯಂಕ್ಲೆಟ್ಸ್ ಹುಡುಕ್ತಾ ಇದ್ದೀರಂದರೆ ಸೊ ಮಿಸ್ ಮಾಡದೆ ಇಲ್ಲಿಗೆ ಬಂದು ತೊಗೊಳ್ಳಿ. ನಿಜವಾಗ್ಲೂ ಎಷ್ಟು ಕ್ಯೂಟ್ ಅನ್ನಿಸ್ತಾ ಇತ್ತು. ನೀವು ಬಂದರೆ ಮಾತ್ರ ಇದ್ರಕ್ಕಿಂತ ಇನ್ನೂ ಸೂಪರ್ ಆಗಿರುವ ಡಿಸೈನ್ಸ್ ಸಿಗುತ್ತೆ ನಿಮಗೆ.
ಸೊ ಅದಾಗಿದ ತಕ್ಷಣ ನಾವು ಇವಾಗ ನೋಡಿದ್ವಿ ಏನಪ್ಪ ಅಂತಂದರೆ ಚೈನ್. ಆ್ಯಕ್ಚುಲಿ ನನಗೆ ಚೈನ್ ಬೇಕಾಗಿತ್ತು ಡೈಲಿ ವೇರ್ಗೆ. ಚೈನ್ ಹಾಕ್ಕೊಳ್ಳೋಣ, ಬೆಳ್ಳಿ ಚೈನ್ ಹಾಕ್ಕೋಬೇಕಂತೆ ಒಳ್ಳೆಯದು, ಅದಕ್ಕೋಸ್ಕರ ಡೈಲಿ ವೇರ್ ಬೆಳ್ಳಿ ಚೈನ್ ಹಾಕ್ಕೋಣ ಅಂತೇಳ್ಬಿಟ್ಟು ನೋಡ್ತಾ ಇದ್ದೆ. ಬಟ್ ಅದರಲ್ಲಿ ನನಗೆ ಅದು ರೋಸ್ ಗೋಲ್ಡ್ ಅಂತೇಳ್ಬಿಟ್ಟು ಆ ಚೈನ್ ಇಷ್ಟ ಆಯಿತು, ತೊಗೋಬೇಕು ಅಂತೇಳ್ಬಿಟ್ಟು ಟ್ರೈ ಮಾಡಿ ನೋಡ್ತಾ ಇದ್ದೆ. ನಿಜವಾಗ್ಲೂ ಒಂದ್ರಗಿನ ಒಂದು ಇಷ್ಟ ಆಗ್ತಾಯಿದೆ, ಬಟ್ ತೊಗೋದು ಮಾತ್ರ ಒಂದೇ. ನೋಡಬೇಕಲ್ಲ, ನೋಡಿ ತೊಗೊಳ್ಬೇಕು. ಅದಕ್ಕೆ ನೋಡಿ ನಾನು ಇದನ್ನು ತೊಗೊಳ್ಬೇಕು ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಇದನ್ನು ನೋಡಿಬಿಟ್ಟು ಟ್ರಯಲ್ ಮಾಡಿಬಿಟ್ಟು ಸೈಡಿಗೆ ಇಡೋಣ, ಆಮೇಲೆ ಮತ್ತೆ ಬೇರೆ ಐಟಮ್ಸ್ನು ನೋಡೋಣ. ಇದು ನನಗೆ ಇಷ್ಟ ಆಯಿತು. ಇನ್ನೂ ವೆರೈಟೀಸ್ ಆಫ್ ಚೈನ್ಸ್ ಇತ್ತು, ಬಟ್ ನನಗೆ ಅಷ್ಟು ಹೆವಿ ಬೇಕಾಗಿಲ್ಲ, ಸ್ವಲ್ಪ ಸಿಂಪಲಾಗಿ ಇರೋಂತಹ ಒಂದು ಚೈನ್ ಬೇಕು, ಸಾಕು ಇಷ್ಟೇ ಅಂತೇಳಿ ಅಂದ್ಕೊಳ್ತೀನಿ.
ಝೂಮ್ ಮಾಡ್ಬೇಕಾ? ಕಾಣ್ಸಲೇ ಆಗ್ಯದ ಅದು.
ಸೊ ನೋಡಿ ಹೆಂಗೆ ಕಾಣಿಸ್ತಾ ಇದೆ, ಚೆನ್ನಾಗಿ ಕಾಣಿಸ್ತಾ ಇದೆನಾ? ಹಾಕ್ಕೊಂಡು ಸ್ವಲ್ಪ ಸೋಗ್ ಮಾಡಿದೆ ಹಾಗೆ ಹಿಂಗೆ ಅಂತೇಳ್ಬಿಟ್ಟು ಚೆನ್ನಾಗಿದೆ ಅಂತೇಳಿ ಅನ್ನಿಸ್ತು, ತೊಗೊಳ್ಳೋಣ ಅಂತೇಳಿ ಅನ್ನಿಸ್ತು. ಬಟ್ ತುಂಬಾ ಡೆಲಿಕೇಟ್, ತುಂಬ ಕೇರ್ಫುಲ್ಲಾಗಿ ಯೂಸ್ ಮಾಡಬೇಕು. ಆ್ಯಕ್ಚುಲಿ ಇದು ರೋಸ್ ಗೋಲ್ಡ್ ಆಗಿರೋದ್ರಿಂದ ನಾವು ಪರ್ಫ್ಯೂಮ್ ವಾಟರ್ ಮತ್ತು ಹಾಟ್ ವಾಟರ್ ಅದೇನಾದರೂ ಯೂಸ್ ಮಾಡಿದರೆ ಅದು ಕೋಟೆಡ್ ಏನಿದೆ ನೋಡಿ ಅದು ಹೋಗ್ಬಿಡುತ್ತೆ. ಸುಮ್ಮನೆ ಹಿಂಗೆ ಹಾಕ್ಬೇಕು, ಹಿಂಗೆ ತೆಗಿಬೇಕು. ನಾನು ಆ್ಯಕ್ಚುಲಿ ಡೈಲಿ ವೇರ್ ಅಂತೇಳಿ ತೊಗೋಬೇಕು ಅಂತೇಳ್ಬಿಟ್ಟು ಮತ್ತೆ ಇದನ್ನು ತೊಗೊಂಡೆ. ಇರಲಿ ಬಿಡು, ಮತ್ತೆ ಬೇ ಡೈಲಿ ವೇರ್ ಬೇರೆ ತೊಗೊಂಡ್ರೆ ಆಯಿತು ಅಂತೇಳಿ. ಸೊ ಇನ್ನೂ ಸ್ವಲ್ಪ ಕಲೆಕ್ಷನ್ಸ್ ಇತ್ತು, ಅದನ್ನು ಅನಿತಾ ನೋಡ್ತಾ ಇದ್ಲು. ಆ್ಯಕ್ಚುಲಿ ಅವರು ಸಹ ಅವ್ರ ಮಗಳಿಗೆ ತೊಗೋಬೇಕು ಅಂತೇಳಿ ಅಂದ್ಕೊತಾ ಇದ್ದರು.
ಆ ಶೇಪ್ನಲ್ಲಿ ಆ ಶೇಪ್ ನೋಡ್ಲಿಕ್ಕೆ ಒಂಥರ ಶೂ ಥರ ಇದೆ.
ಸೊ ಈ ಈ ಒಂದು ಚೈನ್ಗೆಲ್ಲ ಕೊರಿಯನ್ ಚೈನ್ಸ್, ಕೊರಿಯನ್ ಪೆಂಡೆಂಟ್ ಅಂತೇಳಿ ಅಂತಾರಂತೆ. ಸೊ ನಾವು ನಿಮ್ಗೆ ತೋರಿಸಿದ್ದು ಕೊರಿಯನ್ ಪೆಂಡೆಂಟ್. ಸೊ ಇವಾಗ ಇದು ಏನಿದೆ ಸರ್, ಇದು ಸಹ ಆ್ಯಂಕಲ್ಸ್. ತುಂಬ ಜನ ಅಂದ್ಕೊಳ್ತಾ ಇರ್ತೀರ ದೃಷ್ಟಿ ಆಗಬಾರ್ದು ಹಂಗೆ ಹಿಂಗೆ ಅಂತ. ಇದು ಹಾಕ್ಕೊಳ್ಳಿ ನೋಡಿ. ಆಮೇಲೆ ಚಿಕ್ಕ ಮಕ್ಳಿಗೆ ಸಹ ದೃಷ್ಟಿ ಆಗಬಾರ್ದು ಅಂತೇಳ್ಬಿಟ್ಟು ಕರಿ ದಾರನ ಕಟ್ತೀರಾ, ಅದ್ರ ಬದಲು ಇದನ್ನು ಕಟ್ಟಿದ್ರೆ ಸಹ ಚೆನ್ನಾಗಿರುತ್ತೆ. ಅದಾಗಿದ ತಕ್ಷಣ ನಾನು ಒಂದು ಡಿಸೈನ್ ಆಗಿರುವಂತಹ ಒಂದು ಬ್ರಾಸ್ಲೆಟ್ನ ಟ್ರೈ ಮಾಡಿದೆ, ಹೆಂಗೆ ಕಾಣಿಸುತ್ತೆ ಅಂತೇಳ್ಬಿಟ್ಟು ಹಾಕ್ಕೊಂಡು. ಸೊ ನನ್ನ ಕೈಗೇನೋ ಅಷ್ಟು ಸೆಟ್ ಆಗಿಲ್ಲ ಅಂತೇಳಿ ನಾನು ಅಂದ್ಕೊಳ್ತೀನಿ. ಸೊ ಒಂದು ರಬ್ಬರ್ ಥರ ಇದೆ, ಆ ರಬ್ಬರ್ಗೆ ಒಂದು ಬೆಳ್ಳಿಯ ಒಂದು ಇದನ್ನು ಹಾಕಿದ್ದಾರೆ ನೋಡಿ. ಇದು ಬೆಳ್ಳಿಯ ಒಂದು ಬ್ರಾಸ್ಲೆಟ್. ಏನೋ ನನಗೆ ಇಷ್ಟ ಆಗಿಲ್ಲ, ಸೊ ಅವಳಿಗೆ ಇಷ್ಟ ಆಯಿತು. ಸೊ ನಿಜವಾಗ್ಲೂ ಈ ಒಂದು ಬೆಳ್ಳಿಯ ಬ್ರಾಸ್ಲೆಟಲ್ಲಿ ಇಷ್ಟೆಲ್ಲ ವೆರೈಟಿ ಇರುತ್ತೆ ಅಂತ ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ಇಲ್ಲಿ ಬಂದ ಮೇಲೇ ಇಷ್ಟು ವೆರೈಟಿ ಆಫ್ ಬ್ರಾಸ್ಲೆಟ್ ನೋಡಿದ್ದೆ ನಾನು ಇಷ್ಟು ದಿನದಲ್ಲಿ. ಸೊ ಈ ಒಂದು ಬ್ರಾಸ್ಲೆಟಲ್ಲಿ ಚೈನಲ್ಲಿ Korean bracelet, Korean pendant, Korean chain, Korean anklet, ಕೊರಿಯನ್ದು ಪ್ರತಿಯೊಂದು ಇಲ್ಲಿ ಸಿಗುತ್ತಂತೆ.
ಈ ಒಂದು ಶಾಪಿನ ಹೆಸರೇ ಹೇಳೋ ಥರ ಇಲ್ಲಿ ಸಿಲ್ವರ್ ಮಾತ್ರ ಸಿಗುತ್ತೆ, ಸಿಲ್ವರ್ ಬಿಟ್ಟು ಬೇರೆ ಏನೂ ಸಿಗೋದಿಲ್ಲ. ಅಂದರೆ silver pendant, silver bracelet, silver bangle, silver ring, silver chain, silver bangles, silver anklet, ಆಮೇಲೆ ಸಿಲ್ವರ್ ದೇವರ ಒಂದು ವಿಗ್ರಹಗಳು, ಸಿಲ್ವರ್ ಸಾಮಾನು, ಸಿಲ್ವರ್ ದೀಪ, ಆ ಸಿಲ್ವರ್ ಐಟಮ್ಸ್ ಏನೇನಿದೆ ನೋಡಿ ಪ್ರತಿಯೊಂದು ಸಹ ನೀವು ಇಲ್ಲಿ ಬಂದು ತೊಗೊಳ್ಬೋದು.
ಚೆನ್ನಾಗಿದೆ. ನೀನು ಒಂದು ಹಾಕೋ, ನಿಂಗೆ ಪೋಸ್ ಕೊಡೋ ಒಂದು
ನಿಜವಾಗ್ಲೂ ಸೂಪರಾಗಿರೋ ಕ್ವಾಲಿಟೀಸ್ ಇದೆ. ನೀವು ಬಂದರೆ ಶೋರ್ ಇಷ್ಟಪಡ್ತೀರಾ.
ಮಾಡಿ
ಚಲೋ
ಇವ್ರದ್ದು ಈ ಥರ.
ಚೆನ್ನಾಗಿದೆ.
ಸೊ ಇಂಥದ್ದೇ ಕಲೆಕ್ಷನ್ ಅಂತ
ಚೆನ್ನಾಗಿದೆ.
ನಮ್ಮ ವ್ಯೂವರ್ಸ್ಗೆ ಏನಂತ ಹೇಳ್ತೀವಿ, ಚೆನ್ನಾಗಿ ಕಲೆಕ್ಷನ್ ಅದ.
ಚೆನ್ನಾಗಿ ಕಲೆಕ್ಷನ್, ಸೂಪರ್ ಕಲೆಕ್ಷನ್ ಅದ, ಏನು ಪರವಾಗಿಲ್ಲ.
ಹ್ಞೂ, ಚೆನ್ನಾಗಿದೆ.
ಗುಡ್.
ಇವರು ನೋಡಿದ್ದಾರೆ, ಇವರು ತಗೊಂಡಿದ್ದಾರೆ, ಒಳಗಡೆ ಇದೆ, ನಾನು ತಗೊಂಡೆ.
ಸೊ ತುಂಬಾ ಚೆನ್ನಾಗಿರೋ ಕಲೆಕ್ಷನ್ಸ್ ಇದ್ದಾವೆ. ಆ್ಯಂಕಲ್ಸ್, ಚೈನ್ಸ್, ರಿಂಗ್ಸ್, ಆಮೇಲೆ ಏನು ಬ್ರಾಸ್ಲೈಟ್ಸ್, ತುಂಬಾ ಇಯರಿಂಗ್ಸ್ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಸೊ ಅದಕ್ಕೋಸ್ಕರನೇ ಈ ಒಂದು ಚೈನ್ನ ನಾನು ತೊಗೊಂಡಿದ್ದೀನಿ ಅಲ್ಲಿಂದ. ನೋಡಿ ಚೆನ್ನಾಗಿದೆಯಾ? ಚೆನ್ನಾಗಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನಿಮಗೆ ಸಹ ಇಷ್ಟ ಆದರೆ ಹೋಗಿ ನೀವು ಸಹ ತಗೊಳ್ಳಿ ಅಂತ ಹೇಳ್ತಾ ಈ ಒಂದು.